ನಮಸ್ಕಾರ ವೀಕ್ಷಕರೇ, ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿ ನಿಂತಿದೆ. ಅದರಲ್ಲೂ ಇಂಧನ ಇಲಾಖೆಯ ಬೆಸ್ಕಾಂನಲ್ಲಿ ಭ್ರಷ್ಟಾಚಾರ ಅನ್ನೋದು ಹಾಸುಹೊಕ್ಕಾಗಿದೆ. ಬಗೆದಷ್ಟು ಅಕ್ರಮಗಳು ಬೆತ್ತಲಾಗ್ತಾನೆ ಇವೆ. ಇತ್ತೀಚೆಗೆ ಇಂಧನ ಇಲಾಖೆಯ ಓ ಎಸ್ ಡಿ ಜ್ಯೋತಿ ಪ್ರಕಾಶ್ ಮತ್ತು ಅವರ ಕಾರು ಚಾಲಕ ನವೀನ್ ವಿದ್ಯುತ್ ಮಂಜೂರಾತಿಗಾಗಿ ಡಿಆರ್ ಡೆವಲಪರ್ಗೆ ಎನ್ ಒ ಸಿ ಕೊಡೋದಕ್ಕೆ ಅಂತ ಐವತ್ತು ಸಾವಿರ ರೂಪಾಯಿ ಲಂಚಕ್ಕೆ ಕೈಯೊಡ್ಡುತ್ತಿದ್ದಾಗಲೇ ಲೋಕಾಯುಕ್ತ ಅಧಿಕಾರಿಗಳಿಗೆ ರೆಡ್ ಹ್ಯಾಂಡ್ ಆಗಿ ಸಿಗಬಿದ್ದಿದ್ದಾನೆ. ವಿದ್ಯುತ್ ಕಳ್ಳತನ, ಮಂಜೂರಾತಿ, ಎನ್ ಒ ಸಿ ಹೀಗೆ ಪ್ರತಿಯೊಂದಕ್ಕೂ ಇಷ್ಟಿಷ್ಟು ಅಂತ ಲಂಚದ ಮೆನು ಕಾರ್ಡನ್ನೇ ಇಂಧನ ಇಲಾಖೆ ಇಟ್ಕೊಂಡಂತಿದೆ. ಇನ್ನು ನಗರದ bescom ವಿಭಾಗೀಯ ಉಗ್ರಾಣದಲ್ಲಿ ಇತ್ತೀಚೆಗೆ ಕೋಟ್ಯಾಂತರ ಮೌಲ್ಯದ ಸಾಮಗ್ರಿಗಳ ದುರುಪಯೋಗ ಮಾಡಿರುವ ಆರೋಪ ಕೂಡ ಕೇಳಿಬಂದಿತ್ತು. ಇದರ ಹಿನ್ನೆಲೆಯಲ್ಲಿ ಅಸಿಸ್ಟೆಂಟ್ ಸ್ಟೋರ್ ಕೀಪರ್ ಆಗಿದ್ದಂತಹ ಅರುಣ್ ಕುಮಾರ್ ಜಿ ಎನ್ ಎಂಬಾತ ಮತ್ತು ಇತರರ ವಿರುದ್ಧ ನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರ ಜೂನ್ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿನಾರರವರೆಗೆ ಹರಿಹರ bescom ಉಗ್ರಾಣದಲ್ಲಿ ಸಹಾಯಕ ಉಗ್ರಾಣ ಪಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಆರೋಪಿ ಅರುಣ್ ಕುಮಾರ್ ಲೆಡ್ಜರ್ ದಾಖಲೆಗಳಲ್ಲಿ ಸಾಮಗ್ರಿಗಳನ್ನ ನೈಜವಾಗಿ ಉಗ್ರಾಣದಲ್ಲಿರುವಂತೆ ತೋರಿಸಿ ಅವುಗಳನ್ನ ಹೊರಗೆ ಸಾಗಿಸಿ ದುರುಪಯೋಗ ಮಾಡಿಕೊಂಡಿರೋ ಬಗ್ಗೆ ಹಾಗೂ ಗ್ಯಾರಂಟಿ ಅವಧಿಯಲ್ಲಿದ್ದ ಪರಿವರ್ತಕಗಳನ್ನ ದುರಸ್ತಿ ಕೇಂದ್ರಗಳಿಗೆ ಕಳಿಸ್ದೇನೆ ಇನ್ಸ್ಟಾಯ್ ಸಂಖ್ಯೆಗಳನ್ನ ಮಾತ್ರ ಮಾಡಿ ಲೆಡ್ಜರ್ನಲ್ಲಿ ದಾಖಲಿಸಿ ವಂಚನೆ ಮಾಡಿರೋ ಬಗ್ಗೆ ಕೂಡ ಆರೋಪಗಳು ಕೇಳಿಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ತ್ರೈಮಾಸಿಕ ಪರಿಶೀಲನೆಯನ್ನು ನಡೆಸಿದಂತಹ ಆಂತರಿಕ ಲೆಕ್ಕ ಪರಿಶೋಧಕರು ಟಿ ಸಿ ಆಯಿಲ್ನಲ್ಲಿ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ಲೀಟರ್ ಕೊರತೆ ಇರೋದನ್ನ ಕಂಡುಹಿಡಿದ್ರು. ಸಂಸ್ಥೆಗೆ ಐವತ್ತಾರು ಲಕ್ಷದ ಅರವತ್ತೇಳು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ನಷ್ಟ ಉಂಟಾಗಿದೆ ಅನ್ನೋದನ್ನ ವರದಿಯಲ್ಲಿ ಉಲ್ಲೇಖಿಸಿದ್ರು. ಈ ವರದಿ ಹಿನ್ನೆಲೆಯಲ್ಲಿ ಮೇಲಾಧಿಕಾರಿಗಳು ಉಗ್ರಾಣದಲ್ಲಿ ಸಾಮಗ್ರಿಗಳ ಎಣಿಕೆ ಕಾರ್ಯ ಕೈಗೊಂಡು ಲೆಡ್ಜರ್ ದಾಖಲೆಗಳನ್ನ ಹೋಲಿಕೆ ಮಾಡಿದಾಗ ಒಟ್ಟು ಮೂವತ್ತೊಂಬತ್ತು ವಿಧದ ಸಾಮಗ್ರಿಗಳಲ್ಲಿ ಭಾರೀ ಕೊರತೆ ಕಂಡುಬಂದಿತ್ತು. ವರದಿಯಲ್ಲಿ ವಿವರಿಸಿರುವಂತೆ ಐವತ್ತಾರು ಪಾಯಿಂಟ್ ಆರು ಏಳು ಲಕ್ಷ ಮೌಲ್ಯದ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ಲೀಟರ್ ಪರಿವರ್ತಕ ತೈಲ ದುರುಪಯೋಗ ಮಾತ್ರವಲ್ಲದೆ ಎಪ್ಪತ್ತೆರಡು ಪಾಯಿಂಟ್ ಐದು ಎಂಟು ಲಕ್ಷ ರು ಮೌಲ್ಯದ ನೂರ ಎರಡು ಪರಿವರ್ತಕಗಳು ಬಫರ್ ಸ್ಟಾಕ್ನಿಂದ ಕಣ್ಮರೆಯಾಗಿದ್ವು. ಇದಲ್ಲದೆ ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷ ಮೌಲ್ಯದ ಇಪ್ಪತ್ತೊಂದು ಪರಿವರ್ತಕಗಳು ಲೆಡ್ಜರ್ನಲ್ಲಿ ದುರಸ್ತಿದಾರರಿಗೆ ಇನ್ವಾಯ್ಸ್ ಮಾಡಿದಂತೆ ದಾಖಲಾಗಿದ್ರೂ ಕೂಡ ವಾಸ್ತವದಲ್ಲಿ ದುರಸ್ತಿದಾರರಿಗೆ ಹಸ್ತಾಂತರವೇ ಆಗಿರಲಿಲ್ಲ. ಈ ರೀತಿಯಾಗಿ ಒಟ್ಟಾರೆ ಮೂರು ಪಾಯಿಂಟ್ ಎಂಟು ಐದು ಕೋಟಿ ಮೌಲ್ಯದ ಸಾಮಗ್ರಿಗಳನ್ನ ದುರುಪಯೋಗ ಮಾಡಲಾಗಿದೆ ಅನ್ನೋದು ಪರಿಶೀಲನೆಯಿಂದ ದೃಢಪಟ್ಟಿತ್ತು. ಕಾನೂನು ಕ್ರಮ ಜರುಗಿಸಬೇಕು ಅಂತ ಬೆಸ್ಕಾಂನ ಕಾರ್ಯನಿರ್ವಾಹಕ ಎಂಜಿನಿಯರ್ ರವಿಕಿರಣ್ ದೂರಿನಲ್ಲಿ ವಿವರಿಸಿದ್ರು. ಇನ್ನು ಸ್ಮಾರ್ಟ್ ಮೀಟರ್ ಹೆಸರಲ್ಲಿ ಬರೋಬ್ಬರಿ ಹದಿನೈದು ಸಾವಿರ ಕೋಟಿ ಅವ್ಯವಹಾರ ನಡೆದಿದೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿತ್ತು. ಹೀಗೆ ಸಾಲು ಸಾಲು ಹಗರಣಗಳು ಇಂಧನ ಇಲಾಖೆಯನ್ನ ಮುತ್ಕೊಂಡಿದೆ. ಕೋಟಿಗಟ್ಟಲೆ ಅಕ್ರಮಗಳಿಗೆ ಕುಮ್ಮಕ್ಕು ಯಾರದ್ದು? ನೋಡಿಯೂ ನೋಡದಂತಿರುವ ಸಚಿವ kjgeorgeಗೆ ಇದರಲ್ಲಿ ಪಾಲೆಷ್ಟು?
ಭ್ರಷ್ಟಾಚಾರ ಮುಕ್ತ ಆಡಳಿತದ ಭರವಸೆ ನೀಡಿದ ಸಿದ್ದರಾಮಯ್ಯ ಹೀಗೆ ಹೇಳ್ತಾರೆ. ನಮಸ್ಕಾರ.